ಏನು ಯೋಚನೆ ಮಾಡ್ತಿದ್ದೀರಾ ಪುನಿ? ಇನ್ನೊಂದು 2-3 ಅವರ್ಸಲ್ಲಿ ಸೌಮ್ಯಕ್ಕಂಗೆ ಪ್ರಜ್ಞೆ ಬರುತ್ತೆ. ಫಸ್ಟು ನೀವೇ ಹೋಗಿ ಮಾತಾಡಿ. ತುಂಬ ಟೆನ್ಷನ್ ತಗೋಬೇಡಿ. ಇಷ್ಟು ದಿನನೇ ಸುಧಾರಿಸ್ಕೊಂಡಿದ್ರಂತೆ, ಇನ್ನೊಂದು 3 ಅವರ್ಸ್ ವೆಯ್ಟ್ ಮಾಡೋಕ್ಕಾಗಲ್ವಾ? ಸೌಮ್ಯ ಅಕ್ಕನ ಹತ್ರ ನೀವು ಮಾತಾಡ್ಬೋದು.
ಕಾಯ್ತೀನಿ ರೂಪ, ಇನ್ನೊಂದು 3 ಅವರ್ಸ್ ಕಾಯೋಕ್ಕಾಗಲ್ವಾ? ಖಂಡಿತ ಕಾಯ್ತೀನಿ. ಎಷ್ಟು ಭಯ ಆಗಿತ್ತು ಗೊತ್ತಾ? ಇಲ್ಲಿ ಕರ್ಕೊಂಬಂದಮೇಲೆ ಒಂದು ಸರಿ ಎರಡು ಸರಿ ಟ್ರೀಟ್ಮೆಂಟ್ಗೆ ರೆಸ್ಪಾಂಡ್ ಮಾಡಿದ್ಲು. ಆಮೇಲೆ ಕೋಮಾಕ್ಕೆ ಹೋದ್ಲು. ಕೋಮಾದಿಂದ ಹೇಗೋ ಮತ್ತೆ ಅವಳಿಗೆ ಪ್ರಜ್ಞೆ ಬಂತು. ಪ್ರಜ್ಞೆ ಬಂದಮೇಲೆ ಮತ್ತೆ ಟ್ರೀಟ್ಮೆಂಟ್ ಶುರು ಮಾಡಿದರು. ಆ ಕೋಮಾಕ್ಕೆ ಹೋದಾಗ ಎಷ್ಟು ಭಯ ಆಗಿತ್ತು ಗೊತ್ತಾ? ಮತ್ತೆ ಕೋಮಾದಿಂದ ಬರ್ತಾಳೋ ಇಲ್ವೋ ಅಂತ ತುಂಬ ಭಯ ಆಗಿತ್ತು ರೂಪ. ಆದರೆ ದೇವ್ರು ದೊಡ್ಡೋನು. ಅದಕ್ಕೆ ಯಾರು ಮಾಡಿದ್ದು ಪುಣ್ಯ ಫಲನೋ ಏನೋ, ಇವತ್ತು ಎಷ್ಟೆಲ್ಲ ಕಷ್ಟಪಟ್ಟು ಜೀವದ ಜೊತೆ ಹೋರಾಡಿ ಇವತ್ತು ಎಲ್ಲ ಹುಷಾರಾಗಿ ಬರ್ತಿದ್ದಾಳೆ. ಇನ್ನು 3 ಅವರ್ಸ್ ವೆಯ್ಟ್ ಮಾಡೋಕ್ಕಾಗಲ್ವಾ? ಖಂಡಿತ ಮಾಡ್ತೀನಿ.
ಆಮೇಲೆ ಆ ಟೆನ್ಷನ್ನು ಭಯ ಎಲ್ಲ ಬಿಟ್ಟಾಕಿ ಆರಾಮಾಗಿರಿ. ಸೌಮ್ಯಕ್ಕ ಸಂತೋಷವಾಗಿರೋ ಥರ ನೋಡ್ಕೋಬೇಕು ನಾವೆಲ್ಲ ಸೇರಿ.
ಆ ರೂಪ, ಅವಳು ಹುಷಾರಾದರೆ ನನಗೆ 100 ಪಟ್ಟು ಶಕ್ತಿ ಬಂದಂಗೆ ಗೊತ್ತಾ?
ಹೌದೌದು, ಆ 100 ಪಟ್ಟು ಶಕ್ತಿನ ಈಗ ಊರಿಗೆ ಹೋದ್ಮೇಲೆ ಉಪಯೋಗಿಸ್ಬೇಕು. ನಿಮ್ಮ ಬ್ರೈನು, ನಿಮ್ಮ ಶಕ್ತಿ ಎಲ್ಲನೂ. ಆವಾಗೆ ಈಗ ಜೀರೋಕ್ಕೆ ಬಂದಿರೋರು ಮತ್ತೆ ನಾವು ಮೇಲೆ ಎದ್ದೇಳಕ್ಕಾಗೋದು.
ಯಾರಿಗೋಸ್ಕರ ಖರ್ಚು ಮಾಡಿದ್ದೀನಿ ರೂಪ? ನನ್ನ ಹೆಂಡ್ತಿಗೋಸ್ಕರನೇ ತಾನೇ ಖರ್ಚು ಮಾಡಿರೋದು. ಪರವಾಗಿಲ್ಲ, ನಾನು ದುಡ್ದಿರೋದು, ಅಪ್ಪ ಮಾರಿರೋದು 5 ಎಕರೆ ಅದೆಲ್ಲ ಹೋದ್ರೂ ಚಿಂತೆ ಇಲ್ಲ. ಇವಾಗ ಊರಿಗೆ ಹೋದ್ಮೇಲೆ ಮತ್ತೆ ಜೀರೋಯಿಂದನೇ ಸ್ಟಾರ್ಟ್ ಮಾಡಿ ಮತ್ತೆ ನಾನು ಬೆಳೀಲಿಲ್ಲ ಅಂದರೆ ಕೇಳು, ಸೌಮ್ಯ ಕಣ್ಮುಂದಿದ್ರೆ ನನಗೆ 100ರಷ್ಟು ಧೈರ್ಯ ಬರುತ್ತೆ. ಪರವಾಗಿಲ್ಲ, ನಾನು ಮತ್ತೆ ಹೋಗಿ ಬಿಸ್ನೆಸ್ ಏನಾದರೂ ಮಾಡಿ ಮುಂದೆ ಬಂದೇ ಬರ್ತೀನಿ. ಅಪ್ಪ ಮಾರಿರೋ 5 ಎಕರೆ ನಾನು ಅವ್ರಿಗೆ ಬಿಡಿಸ್ಕೊಟ್ಟೇ ಕೊಡ್ತೀನಿ. ಆದರೆ ಇದು ಯಾವ ವಿಚಾರನೂ ಸೌಮ್ಯಂಗಾಗಲಿ ಬೇರೆ ಸೌಮ್ಯನ ಅಪ್ಪ ಅಮ್ಮ ಯಾರಿಗೂ ಗೊತ್ತಾಗಬಾರ್ದು. ಈ ವಿಚಾರ ನನ್ನ ನಿನ್ನ ಅಪ್ಪ ಅಮ್ಮನ ಮಧ್ಯೆ ಅಷ್ಟೇ ಇರಬೇಕು, ಬೇರೆ ಯಾರಿಗೂ ಗೊತ್ತಾಗಬಾರ್ದು. ವಿಚಾರ ಎಲ್ಲ ಸೌಮ್ಯಂಗೆ ಗೊತ್ತಾಯ್ತು ಅಂದರೆ ಇಷ್ಟೊಂದೆಲ್ಲ ಖರ್ಚು ಮಾಡಿ ಯಾಕೆ ನನ್ನನ್ನು ಉಳಿಸ್ಕೊಂಡ್ರಿ ಅಂತ ಬೇಜಾರಾಗ್ತಾಳೆ. ಅದ್ಯಾವುದು ಅವಳಿಗೆ ಗೊತ್ತಾಗಬಾರ್ದು, ಗೊತ್ತಾಯ್ತಾ?
ಹಾಂ ಸರಿ.
ಸರಿ, ನೀನು ಇಲ್ಲಿರು, ನಾನು ಹೋಗಿ ಕುಡಿಯೋಕ್ಕೆ ವಾಟ್ರ್ ಬಾಟ್ಲು ತರ್ತೀನಿ.
ಸರಿ ರೀ. Hi Roopa ma'am. Fine Stella. Your sister get conscious, please go and see. Thank you so much Stella, thank you so much. Welcome ma'am. ಅಮ್ಮಯ್ಯ, ಸೌಮ್ಯ ಅಕ್ಕ ಕಾನ್ಷಿಯಸ್ ಆಗಿದ್ದಾರಂತೆ. ಈ ಪುನಿಯವ್ರು ಈಗಲೇ ವಾಟರ್ ಬಾಟ್ಲ್ ತರ್ತೀನಿ ಅಂತ ಹೋದ್ರಲ್ಲ, ನಾನೇ ಹೋಗಿ ಫಸ್ಟ್ ನೋಡ್ಲಾ? ಬೇಡ ಬೇಡ, ಪುನಿ ಪಾಪ ಅಕ್ಕನಿಗೋಸ್ಕರ ಎಷ್ಟು ದಿನದಿಂದ ಕಾಯ್ತಿದ್ದಾನೆ, ಪುನಿನೇ ಫಸ್ಟ್ ಹೋಗಿ ನೋಡಲಿ.
ತಗೋ ರೂಪ, ನಾನು ಕುಡ್ದಿದ್ದೀನಿ, ನಿನಗೆ ಬೇಕಾದರೆ ನೀರು ತಗೋ ಕುಡಿ.
ಏನು ಬೇಡ ಕಣ್ರಿ, ಈಗ ಈ ಸಂತೋಷದ ವಿಚಾರ ಕೇಳಿದ್ರೆ ನೀವೇ ಕುಂದು ಕುಪ್ಪಳಿಸ್ತೀರ ಗೊತ್ತಾ?
ಹೌದಾ? ಹಾಗಾದರೆ ಸೌಮ್ಯಂಗೆ ಏನಾದರೂ ಪ್ರಜ್ಞೆ ಬಂತಾ?
ಹೌದ್ರಿ, ಈಗಷ್ಟೆಷ್ಟೆಲ್ಲ ಹೇಳಿದ್ಲು, ಪ್ರಜ್ಞೆ ಬಂದಿದೆಯಂತೆ. ನಾನೇ ಹೋಗಿ ನೋಡೋಣ ಅಂದ್ಕೊಂಡೆ, ಆದರೆ ಫಸ್ಟ್ ನೀವೇ ನೋಡಬೇಕು ಅಂತ ನಿಮ್ಗೆ ಹೇಳೋಣ ಅಂತ ಅಂದ್ಕೊಂಡೆ. ಹೋಗಿ ಫಸ್ಟ್ ನೀವೇ ನೋಡಿ.
ಹೌದಾ? ನಿಜವಾಗ್ಲೂ ತುಂಬ ಖುಷಿ ಆಯಿತು. ಬಾ ಮತ್ತೆ ಹೋಗಿ ನೋಡೋಣ.
ಇಲ್ಲ, ಫಸ್ಟ್ ಹೋಗಿ ನೀವು ಹೋಗಿ ನೋಡಿ, ಆಮೇಲೆ ನಾನು ಬರ್ತೀನಿ.
ಇಬ್ರು ಜೊತೆಗೆ ಹೋಗೋಣ ಬಾ ರೂಪಾ. ನೀನು ನನ್ನ ಜೊತೆನೇ ಇದ್ದು ಎಷ್ಟೆಲ್ಲ ಕಷ್ಟಪಟ್ಟಿದೀಯ, ನನ್ನಷ್ಟೇ ಶ್ರಮ ಪಟ್ಟಿದೀಯ. ಬಾ, ಇಬ್ಬರೂ ಹೋಗಿ ನೋಡೋಣ.
ಸರಿ ಸರಿ, ನಾನು ಹೋಗಿ ಪರ್ಮಿಷನ್ ತಗೋತೀನಿ. ಇಬ್ಬರನ್ನೂ ಒಂದೇ ಸರಿ ಬಿಡ್ತಾರೋ ಇಲ್ವೋ, ನೀವು ಹೋಗಿ ಮಾತಾಡ್ತಾ ಇರಿ, ನಾನು ಸ್ಟೆಲ್ಲ ಕೇಳ್ಕೊಂಡು ಬರ್ತೀನಿ.
ಸರಿ ಆಯಿತು, ಬೇಗ ಬಾ.
ನೀವು ಹೋಗಿರಿ. ಎಷ್ಟು ಖುಷಿಯಾಗಿದ್ದಾನೆ ಪುನಿ, ಅಕ್ಕನ ಮೇಲೆ ಎಷ್ಟು ಪ್ರೀತಿ ಇದೆ. ಅಷ್ಟು ಪ್ರೀತಿ ಇರೋತ್ತಿಗೆ ಎಷ್ಟೇ ಕಷ್ಟ ಬಂದರೂ, ಎಷ್ಟೇ ದುಡ್ಡಿನ ಪ್ರಾಬ್ಲಮ್ ಬಂದರೂ ಎಲ್ಲನೂ ಮೆಟ್ಟಿ ನಿಂತು ಇವತ್ತು ಅಕ್ಕನ ಜೀವ ಉಳಿಸಿದ್ದಾನೆ. ಉಳಿಸಿದ್ದಾನೆ ಅನ್ನೋಕ್ಕಿಂತ ಉಳಿಸ್ಕೊಂಡಿದ್ದಾನೆ.
ಹೇಗಿದೆಯಾ ಸೌಮ್ಯ?
ಹ್ಞೂ, ಚೆನ್ನಾಗಿದ್ದೀನಿ. ತಲೆ ಸ್ವಲ್ಪ ಭಾರ ಅನ್ನಿಸ್ತಿದೆ ಕಣ್ರಿ.
ಸರಿ ಸರಿ, ಹೆಚ್ಚಿಗೆ ಮಾತಾಡಬೇಡ. ಇಷ್ಟು ದಿನಕ್ಕಾದರೂ ಕಣ್ಬಿಟ್ಟು ನಾನು ನೋಡಿದೆ ಅಲ್ಲ, ನನಗೆ ಅಷ್ಟೇ ಸಾಕು. ನೀನು 2 ತಿಂಗಳಲ್ಲ 3 ತಿಂಗಳು ಬಿಟ್ಟು ಹುಷಾರಾದರೂ ನನಗೇನು ತೊಂದರೆ ಇಲ್ಲ.
ನನಗೋಸ್ಕರ ಯಾಕೆ ಇಷ್ಟು ಕಷ್ಟ ತಗೊಂಡು?
ನೀನು ಯೋಚನೆ ಮಾಡಬೇಡ, ನಾನು ಯಾವ ಕಷ್ಟನೂ ತಗೊಂಡಿಲ್ಲ. ಸುಮ್ಮನೆ ನೀನು ಇಲ್ಲದನ್ನೆಲ್ಲ ಮನಸ್ಸಿಗೆ ಹಾಕ್ಕೊಂಡು ತಲೆ ಕೆಡಿಸ್ಕೋಬೇಡ. ಬೇರೆ ಎಲ್ಲ ಏನೆಲ್ಲ ಯೋಚನೆ ಮಾಡಿ ಸುಮ್ಮನೆ ನೀನು ಸ್ಟ್ರೆಸ್ ತಗೊಂಡು ಮತ್ತೆ ತಲೆನೋವು ಮಾಡ್ಕೋಬೇಡ. ಡಾಕ್ಟ್ರು ಹೇಳಿದ್ದಾರೆ, ನಿನ್ಗೆ ಯಾವುದೇ ಥರ ಟೆನ್ಷನ್ ಕೊಡಬಾರ್ದು, ಒತ್ತಡ ಆಗಬಾರ್ದು, ಸ್ಟ್ರೆಸ್ ಫೀಲ್ ಆದರೆ ನೀನು ಹಂಗೆ ಅನ್ಕಾನ್ಷಿಯಸ್ ಆಗ್ತೀಯಾ ಅಂತ. ನಮ್ಮ ಕಣ್ಮುಂದೆ ಇವತ್ತು ನೀನು ಇದೆಯಾ, ನನಗೆ ಅದಕ್ಕಿಂತ ಬೇರೆ ಇನ್ನೇನು ಬೇಕಿಲ್ಲ. ನೀನು ಸುಮ್ಮನೆ ಇದನ್ನೆಲ್ಲ ಯೋಚನೆ ಮಾಡಿ ಈ ಥರ ಆದರೆ ನಾನು ನೀನು ಮಾತಾಡ್ಸೋಕ್ಕೂ ಬರೋಲ್ಲ ಅಷ್ಟೇ ನೋಡಿ, ನಂಗೆ ಬೇಜಾರಾಗುತ್ತೆ. ನಾನು ಇವತ್ತು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ, ನಿನ್ನೆಯಿಂದ ಆಪ್ರೇಷನ್ ಸಕ್ಸಸ್ ಅಂತ ಹೇಳಿ ನೀನು ಯಾವಾಗಪ್ಪ ಎಲ್ಲ ಕಣ್ಣು ತೆಗಿತೀಯಾ ಕಣ್ಣು ಬಿಡ್ತೀಯಾ ಅಂತ ನಾನಿದ್ರೆ ನಿನ್ನ ಕಷ್ಟ ಅದು ಇದು ಅಂತೆಲ್ಲ ಮಾತಾಡಿ ನನಗೆ ಬೇಜಾರು ಮಾಡಿಸ್ತಿದೀಯ.
ಅದು ಆಗಲ್ಲ ರೀ.
ಹಾಗೂ ಇಲ್ಲ ಹೇಗೂ ಇಲ್ಲ. ಇವತ್ತು ನಮ್ಮ ಕಣ್ಮುಂದೆ ಇಷ್ಟಾದರೂ ಮಾತಾಡ್ತಿದೆಯಲ್ಲ, ನನಗೆ ಅದೇ ಖುಷಿ. ನೀನು ಸುಮ್ಮನೆ ಇಲ್ಲದನ್ನೆಲ್ಲ ಮಾತಾಡಿ ಈ ಥರ ಸ್ಟ್ರೆಸ್ ಮಾಡಿಕೊಂಡು ತಲೆನೋವು ತಂದ್ಕೊಂಡ್ರೆ ಈಗಲೇ ಹೋಗಿ ಡಾಕ್ಟ್ರನ್ನೋ ನರ್ಸ್ನೋ ಕರ್ಕೊಂಬಂದು ಒಂದು ನಿದ್ದೆ ಬರೋ ಮಾತ್ರೆ ಕೊಡಿ, ಇಲ್ಲ ಇಂಜೆಕ್ಷನ್ ಹಾಕಿ ಅಂತೇಳಿ ಮಲಗಿಸ್ಬಿಡ್ತೀನಿ. ಸುಮ್ಮನೆ ಟೆನ್ಷನ್ ಇಲ್ದಂಗೆ ಆರಾಮಾಗಿರ್ತೀಯ. ಎದ್ದಿದ್ಯಾ ಅಂದರೆ ಏನಾದರೂ ಒಂದು ಮಾತಾಡ್ತಾನೆ ಇರ್ತೀಯ.
ಸರಿ ರೂಪ.
ರೂಪನೂ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾಳೆ, ಬರ್ತಾಳೆ ಇರು.
ಹಾಯ್ ಸೌಮ್ಯಕ್ಕ.
ನೋಡು ಕನ್ವರಿಸ್ತಿದ್ಯಲ್ಲ ರೂಪ ರೂಪ ಅಂತ ಬಂದ್ಲು ನೋಡು. ನಾನು ಅವಾಗೇ ನಿನ್ಗೆ ಹೇಳಿಲ್ವಾ ನನ್ನ ಜೊತೆ ಬಾ ಅಂತ, ನೋಡು ನಿನ್ನನ್ನೇ ಕನ್ವರಿಸ್ತಿದ್ದಾಳೆ.
ನೋಡಿ ಅಕ್ಕ, ನೀವೆಲ್ಲ ಜಾಸ್ತಿ ಏನೂ ಮಾತಾಡಬಾರ್ದು, ನೀವು ಸ್ಟ್ರೆಸ್ ತಗೋಬಾರ್ದು ಅಂತ ನನಗೆ ಇಷ್ಟೆಲ್ಲ ಎಲ್ಲ ಹೇಳಿದ್ಲು. ನೀವು ತುಂಬ ಮಾತಾಡಿ ಸ್ಟ್ರೈನ್ ತಗೋಬೇಡಿ. ಇವತ್ತು ಜೀವಂತವಾಗಿ ನಮ್ಮ ಕಣ್ಮುಂದಿದ್ದೀರಾ, ನಮ್ಗೆ ಅಷ್ಟೇ ಸಾಕು. ನೀವು ಎಲ್ಲ ಯೋಚನೆ ಎಲ್ಲ ಕಟ್ಟಿಟ್ಬಿಡಿ. ಊರಲ್ಲಿರೋರ ಬಗ್ಗೆನ ಆಮೇಲೆ ನಿಧಾನಾಗೆ ಹುಷಾರಾದ್ಮೇಲೆ ನಾವೇ ನಿಮಗೆ ವೀಡಿಯೋ ಕಾಲ್ ಮಾಡಿ ಎಲ್ಲರನ್ನೂ ತೋರಿಸ್ತೀವಿ.
ಹಾಗೇಳು ಬುದ್ಧಿನ. ಆಗಿಂದ ಏನು ಎಲ್ಲರೂ ಬರೀ ಕಷ್ಟ ಸುಖನೇ ವಿಚಾರಿಸ್ತಿದ್ದಾಳೆ, ಅವಳ ಬಗ್ಗೆ ಅವ್ರು ಕೇರೆ ತಗೋತಿಲ್ಲ ನೋಡು. ನಾನು ನೀನು ಎಷ್ಟು ಕಷ್ಟಪಟ್ಟು ಇವಳನ್ನ ಉಳಿಸ್ಕೊಂಡ್ರೆ ಇವಳು ಬರೀ ಇಲ್ಲದನ್ನೆಲ್ಲ ಯೋಚನೆ ಮಾಡಿ ತಲೆಗೆ ಸುಮ್ಮನೆ ಭಾರ ಮಾಡ್ಕೋತಿದ್ದಾಳೆ.
ಈ ಥರ ಎಲ್ಲ ಮಾತಾಡಿದ್ರೆ ಅಕ್ಕ ಅವ್ರಿಗೆ ಹೇಳ್ತೀವಷ್ಟೇ ಡಾಕ್ಟ್ರಿಗೆ, ಅವ್ರು ಮತ್ತೆ ಬರೋ ಇಂಜೆಕ್ಷನ್ ಕೊಡ್ತಾರೆ, ಪೇಯ್ನ್ ಕಿಲ್ಲರ್ ಯಾವುದಾದ್ರೂ ಕೊಟ್ಟರೆ ನೀವು ಆರಾಮಾಗಿ ನಿದ್ದೆ ಮಾಡ್ತೀರಾ. ಇಲ್ಲ, ಯಾವುದ್ರ ಬಗ್ಗೆನೂ ಯೋಚನೆ ಮಾಡಲ್ಲ.
ಗುಡ್, ಇದೇ ಮಾತಿನ ಮೇಲಿರು.
ಸರಿ ಅಕ್ಕ, ನೀವು ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳಿ. ಹ್ಞೂ.
ಸರಿ, ಡಾಕ್ಟ್ರನ್ನ ಮೀಟ್ ಮಾಡಬೇಕು. ಇವಳು ಪ್ರಜ್ಞೆ ಬಂದಮೇಲೆ ಇವಳ ಸಿಚುಯೇಷನ್ ಹೇಗಿದೆ ಅಂತ ಕೇಳಬೇಕಿತ್ತು.
ನಾನು ಇಷ್ಟೆಲ್ಲ ಹತ್ರ ಹೋಗಿದ್ನಲ್ಲ, ವಿಚಾರಿಸಿದೆ. ಡಾಕ್ಟ್ರಿಗೆ ಯಾವುದೋ ಇಮಿಡಿಯೇಟಾಗಿ ಇನ್ನೊಂದು ಆಪ್ರೇಷನ್ ಇದೆ ಅಂತ ಹೋಗಿದ್ದಾರಂತೆ. ಏನು ಪ್ರಾಬ್ಲಮ್ ಇಲ್ಲ, ಡಾಕ್ಟ್ರು ಬಂದಮೇಲೆ ಎಲ್ಲ ಇನ್ನೊಂದು ಸರಿ ಚೆಕಪ್ ಮಾಡಿ ಅವ್ರ ಕಂಡೀಷನ್ ಹೇಗಿದೆ ಅಂತ ಹೇಳ್ತಾರೆ. ಇನ್ನೇನು ಏನು ಪ್ರಾಬ್ಲಮ್ ಇಲ್ಲ, ನೀವೇನು ಟೆನ್ಷನ್ ತಗೋಬೇಡಿ ಅಂತ ಹೇಳಿದ್ರು. ಡಾಕ್ಟ್ರು ಬಂದಮೇಲೆ ನಾನೇ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ, ಆಗ ಹೋಗಿ ಡಾಕ್ಟ್ರ್ ಹತ್ರ ಮಾತಾಡುವೆರಂತೆ ಅಂತಲೂ ಹೇಳಿದ್ದಾಳೆ.
ಹೌದಾ, ಸದ್ಯ ನನಗೆ ಇವಾಗ ಸಮಾಧಾನ ಆಯಿತು. ನನ್ನ ಸೌಮ್ಯ ಆರಾಮಾಗಿದ್ದಾಳೆ, ನನಗೆ ಇನ್ಯಾವ ಟೆನ್ಷನ್ನೂ ಇಲ್ಲ. ಇನ್ನು ಏನು ಕಣ್ಣು ಬಿಟ್ಕೊಂಡು ನೋಡ್ತಿದ್ಯಲ್ಲ, ಕಣ್ಣು ಮುಚ್ಕೊಂಡು ಮಲಕೋ. ಅಂದರೆ ನರ್ಸನ್ನ ಕರಿತೀನಿ ನೋಡು.
ಇಷ್ಟು ದಿನ ಆದಮೇಲೆ ನಿಮ್ಮನ್ನು ನೋಡ್ತಿದ್ದೀನಿ, ತುಂಬ ಖುಷಿ ಆಗ್ತಿದೆ.
ಆಮೇಲೆ ಯಾವಾಗೂ ಸಂತೋಷವಾಗೇ ಇರ್ತೀಯ, ಖುಷಿಯಾಗೇ ಇರ್ತೀಯ. ಈಗ ರೆಸ್ಟ್ ತಗೋ.
ಇಷ್ಟು ದಿನ ರೆಸ್ಟ್ ತಗೊಂಡಿದ್ದೀನಿ. ಅಕ್ಕ, ನೀನು ಇಷ್ಟು ದಿನ ರೆಸ್ಟ್ ತೊಗೊಂಡಿದ್ದು ಬೇರೆ, ಇನ್ಮೇಲೆ ಆಪ್ರೇಷನ್ ಆದಮೇಲೆ ರೆಸ್ಟ್ ತೊಗೊಳೋದು ಬೇರೆ. ಅದಕ್ಕೆ ಯಾವುದೇ ಚಿಂತೆ ಮಾಡಬೇಡ. ನಿನಗೆ ಇನ್ನೊಂದು ದಿನ ಆದಮೇಲೆ ನಾನೇ ವೀಡಿಯೋ ಕಾಲ್ ಮಾಡಿ ಎಲ್ಲರನ್ನೂ ತೋರಿಸ್ತೀನಿ. ನಿಮ್ಮ ಅಪ್ಪ ಅಮ್ಮ ಗಂಗಾ ಅತ್ತಿಗೆ ಎಲ್ಲರಿಗೂ ಫೋನ್ ಮಾಡಿ ನಿನ್ನನ್ನು ತೋರಿಸ್ತೀನಿ. ನೀನು ಅವರು ನೋಡ್ಮೆಂತೆ. ಯಾವುದನ್ನು ಮನಸ್ಸಲ್ಲಿ ಇಟ್ಕೋಬೇಡ, ಯಾರ ಬಗ್ಗೆನೂ ಯೋಚನೆ ಮಾಡಬೇಡ, ಆಮಾಗಿರು, ಗೊತ್ತಾಯ್ತಾ? ಹ್ಞೂ.
ನಾವು ಇಲ್ಲೇ ಕುತ್ಕೋಬೋದಾ ಸೌಮ್ಯನ ಹತ್ರ, ಇಲ್ಲಾಂದರೆ ಹೊರಗೆ ಹೋಗ್ಬೇಕಾ?
ಗೊತ್ತಿಲ್ಲ ಕಣ್ರಿ, ನಾವು ಇಲ್ಲೇ ಇದ್ದರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನರ್ಸೆಲ್ಲ ಬಂದು ಇಲ್ಲಿ ಇರಬಾರ್ದು, ಆಚೆ ಹೋಗ್ರಿ ಅಂತ ಕಳಿಸ್ತಾರೆ. ಎದ್ದಿರೋವರೆಗೂ ಇಲ್ಲೇ ಇರೋಣ, ಆಮೇಲೆ ಹೊರಗೆ ಹೋಗೋಣ.
ಹಾಂ ಸರಿ ಕಣೆ.
ಇವರಿಬ್ಬರು ನನಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಪಾಪ. ಜರ್ಮನಿಗೆ ಬರಲ್ಲ ಬರಲ್ಲ ಅಂದರೆ ಬಲವಂತ ಮಾಡಿ ಕರ್ಕೊಂಬಂದರು. ಇಲ್ಲಿಗೆ ಬಂದು ಎಷ್ಟು ದಿನ ಆಗಿರ್ಬೋದು. ನಾನು ಬಂದಾಗ ಫಸ್ಟ್ಗೆ ಒಂದು ಸರಿ ಟ್ರೀಟ್ಮೆಂಟ್ ಕೊಟ್ಟರು, ಆವಾಗ ನನಗೆ ಚೆನ್ನಾಗಿ ನೆನಪು. ಮತ್ತೇನಾಯಿತು ಗೊತ್ತಿಲ್ಲ. ನಾವು ಎಷ್ಟು ದಿನ ಇಲ್ಲಿದ್ದೀವಿ, ನಾವು ಇನ್ನೂ ಯಾಕೆ ನಮ್ಮೂರಿಗೆ ಹೋಗಿಲ್ಲಲ್ಲ. ಅದರಲ್ಲೂ ಪುನಿ ನನಗೋಸ್ಕರ ಎಷ್ಟೆಲ್ಲ ರಿಸ್ಕ್ ತೊಗೊಂಡು ಇಲ್ಲಿವರೆಗೂ ಕರ್ಕೊಂಬಂದಿದ್ದಾನೆ. ನಿಮ್ಮಂಥ ಗಂಡನ ಪಡೆಯೋಕ್ಕೆ ಪುಣ್ಯ ಮಾಡಿದ್ದೆ ಪುನಿ. ಯಾವ ಜನ್ಮದ ಬಂದನೋ ಏನೋ, ಯಾವ ಜನ್ಮದಲ್ಲಿ ಏನು ಒಳ್ಳೇದು ಮಾಡಿನೋ, ನಿನ್ನಂಥ ಒಳ್ಳೆ ಗಂಡನ್ನ ಪಡ್ಕೊಂಡೆ. ನಾನು ಉಳಿಯೋದೇ ಇಲ್ಲ ಅಂತ ಅಂದ್ಕೊಂಡಿದ್ರೆ ನನ್ನನ್ನು ಇಷ್ಟು ದೂರ ಕರ್ಕೊಂಬಂದು ನನ್ನ ಪ್ರಾಣ ಉಳಿಸಿದ್ಯಾ. ನಿನ್ಗೆ ಯಾವ ಥರ ಹೇಳೋದು ನನಗೊಂದು ಗೊತ್ತಾಗ್ತಿಲ್ಲ ಪುನಿ.
ಏನು ಇನ್ನೂ ಕಣ್ಗುಡ್ ಬಿಟ್ಕೊಂಡು ಹಂಗೆ ಪಿಳಿ ಪಿಳಿ ನೋಡ್ತಿದ್ಯಲ್ಲ, ಮಲಗಲ್ವಾ?
ನಿದ್ದೆ ಬರ್ತಿಲ್ಲ. ಅಕ್ಕಂಗೂ ಖುಷಿಯಾಗಿರಬೇಕು ಪುನಿ, ಅದಕ್ಕೆ ಅವ್ರಿಗೆ ನಿದ್ದೆ ಬರ್ತಿಲ್ಲ. ಹೋಗ್ಲಿ ಬಿಡು, ಮಾತಾಡ್ತಿಲ್ಲಲ್ಲ, ಯಾವುದೇ ಸ್ಟ್ರೈನ್ ತಗೋತಿಲ್ಲಲ್ಲ, ಸೊ ಇರಲಿ ಬಿಡು, ಪಾಪ ಎದ್ದಿದ್ದು ನೋಡ್ತಾ ಇರ್ತಾರೆ.
ಸರಿ ಆಯಿತು, ನಿನಗೇನು ತೊಂದರೆ ಆಗಬಾರ್ದಂತಲೇ ನಾನು ಹೇಳ್ತಿರೋದು, ಬೇಜಾರು ಮಾಡ್ಕೋಬೇಡ.
ಹ್ಞೂ, ನಿಮ್ಮಿಬ್ಬರಿಗೂ ಎಷ್ಟು thanks ಹೇಳಿದ್ರೂ ಸಾಕಾಗಲ್ಲ. ಆದರೆ thanks ಅನ್ನೋ ಒಂದು ಪದ ತುಂಬ ಚಿಕ್ಕದು, ನಾನು ಅದನ್ನು ಹೇಳೋಕ್ಕೂ ಆಗಲ್ಲ. ರೂಪ ಯಾವ ಜನ್ಮದಲ್ಲಿ ನನ್ನ ತಂಗಿ ಆಗಿದ್ಲು ಅನಿಸುತ್ತೆ, ಈ ಜನ್ಮದಲ್ಲೂ ಕೂಡ ನನ್ನ ತಂಗಿ ಆಗೇ ಇದ್ದಾಳೆ. ಹಾಗೂ ನೀನು ಸುಖವಾಗಿರಬೇಕು. ನನಗೋಸ್ಕರ ನಿಮ್ಮಿಬ್ಬರು ಲೈಫ್ನ ಹಾಳು ಮಾಡ್ಕೊಂಡು ಇಷ್ಟು ದೂರ ಬಂದಿದ್ರ, ಇನ್ನು ಮುಂದಾದರೂ ನೀವು ಚೆನ್ನಾಗಿರಬೇಕು. ನಾನು ಆ ದೇವ್ರನ್ನ ಬೇಡ್ಕೊಳ್ಳೋದು ಅದೇ ರೂಪ.
ಸರಿ, ನಾನು ಡಾಕ್ಟ್ರು ಬಂದಿದ್ದಾರೇನೋ ನೋಡ್ಕೊಂಡು ಬರ್ತೀನಿ, ಇಲ್ಲೇ ಇರು ರೂಪಾ.
ಸರಿ ರೀ, ನಾನು ಅಕ್ಕನ ಹತ್ರನೇ ಇರ್ತೀನಿ. ಏನು ಟೆನ್ಷನ್ ತಗೊಂಡೆ ರೆಸ್ಟ್ ತಗೊಳ್ಳಿ ಅಕ್ಕ. ಹ್ಞೂ.